ಲಾರಿ ಹಾಗೂ ಕಾರು ನಡುವೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, ಅಪಘಾತದ ತೀವ್ರತೆಗೆ ಇಬ್ಬರು ಯುವಕರು ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಘಟನೆ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕಂಬದಹಳ್ಳಿ ಬಳಿ ನಡೆದಿದೆ.
ಅಣ್ಣ ಒಂದ್ ನಿಮಿಷ ಇರಣ್ಣ, ಅಣ್ಣ ಒಂದ್ ನಿಮಿಷ ಇರು. ಅಣ್ಣ ಒಂದ್ ನಿಮಿಷ ಇರಣ್ಣ, ಸ್ವಲ್ಪ ಹಿಂದೆ ಅಣ್ಣ, ರಿವರ್ಸ್ ಇರಕ್ಕೆ ಹೇಳ್ತಾನೆ. ಅಣ್ಣ ಒಂದ್ ನಿಮಿಷ ಇರು.
ಹೌದು, ಅತಿ ವೇಗವಾಗಿ ಬಂದ ಕಾರು ಲಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಈ ದುರ್ಘಟನೆ ಸಂಭವಿಸಿದ್ದು, ವಿಧಿಯಾಟ ಬಲ್ಲವರು ಯಾರು ಅನ್ನೋ ಹಾಗೆ ಗೋವಾಕ್ಕೆ ಹೋಗಿ ವಾಪಸ್ ಬರುವಾಗ ಇಬ್ಬರು ಯುವಕರು ತಮ್ಮ ಸ್ವಗ್ರಾಮದ ಸಮೀಪ ಬಂದು ಅಪಘಾತದಲ್ಲಿ ಬಲಿಯಾಗಿದ್ದಾರೆ. ಅಪಘಾತದಲ್ಲಿ ಮೃತಪಟ್ಟವರು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮದ ಹರ್ಷಿತ್ ಹಾಗೂ ಪ್ರವೀಣ್ ಎಂಬ ದುರ್ದೈವಿಗಳು. ಮೂವರು ಸ್ನೇಹಿತರು ಗೋವಾಕ್ಕೆ ಹೋಗಿದ್ದರು. ಗೋವಾದಿಂದ ವಾಪಸ್ ಬರುವಾಗ ಮೂವರ ಪೈಕಿ ಹರ್ಷ ಎಂಬುವವರು ತುಮಕೂರು ಜಿಲ್ಲೆಯ ಶಿರಾದಲ್ಲಿ ಇಳಿದಿದ್ದಾರೆ. ಹೀಗಾಗಿ ಅವರೊಬ್ಬರು ಮಾತ್ರ ಸುರಕ್ಷಿತರಾಗಿದ್ದಾರೆ. ಇನ್ನು ಮಾಹಿತಿಯ ಪ್ರಕಾರ ಅಪಘಾತ ಸಂಭವಿಸಿದ ಸ್ಥಳದಲ್ಲೇ ಹರ್ಷಿತ್ ಸಾವನ್ನಪ್ಪಿದ್ದಾರೆ. ಪ್ರವೀಣ್ ಎಂಬುವರು ತುಮಕೂರು ಜಿಲ್ಲಾಸ್ಪತ್ರೆಗೆ ಸಾಗಿಸುವಾಗ ಮಾರ್ಗ ಮಧ್ಯದಲ್ಲಿ ಸಾವನ್ನಪ್ಪಿದ್ದಾರೆ.
ಡಿಸ್ಕೇ ಇಲ್ಲ ತಗೊಳ್ಳ.
ಆ
ಇಲ್ಲ.
ಇಲ್ಲ ಇಲ್ಲ, ಹೋದ ಗಾಡಿಗೆ ಏನು?
ಎಲ್ಲ ಒಡೆದ ಡಿಸ್ಕಿನಲ್ಲಿ.
ಯಾರನ್ನ ನಿಧಾನ ಮಾಡ್ತಾನಪ್ಪ ಅವರು.
शीट के ऊपर देखो, ऊपर।
ನಮ್ಮೂರು ಒಳಗಡೆ
ಅದೇ ಒಣಹಳ್ಳಿಗಂತೆ ಪಾಪ ಅವರು. ಹುಡುಗರ. ಹ್ಞೂ, ಒಣಹಳ್ಳಿಯವ್ರು ಇಬ್ರು.
ಲಾರಿ ಕುಂತದ್ದು.
ಹಾಂ, ಕಾರ್ ಯಾಕದು ಇಲ್ವಲ್ಲ ಅಣ್ಣ?
ಕಾರ್. ಯಾವ್ದು?
ನೋಡು ಅಲ್ಲಿ.
ಅದು
ಅದೇ ಅದೇ ಗೊತ್ತಾಯ್ತು ಗೊತ್ತಾಯ್ತು ಅವ್ರ.
ಸದ್ಯ ಘಟನಾ ಸ್ಥಳಕ್ಕೆ ಕೊರಟಗೆರೆ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ಕಾನೂನು ಪ್ರಕ್ರಿಯೆ ನಡೆಸಿದ್ದಾರೆ. Babu Khan, 9 Live News, Tumakuru.